Hi fam, good afternoon. So ಇವತ್ತಿನ ವ್ಲಾಗ್ನ ನಾನು ಆಫ್ಟರ್ನೂನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸಿಟಿಗೆ ಹೋಗಿ ಸಾಮಾನೆಲ್ಲ ತರಬೇಕು. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಹಬ್ಬದ ಸಾಮಾನು ತರೋದಕ್ಕೆ. ಹ್ಞೂ, ಇವಾಗ ಬಂದ್ವಿ. ಪಾರ್ಕಿಂಗ್ ಮಾಡೋದೇ ದೊಡ್ಡ ಕೆಲಸ ಅಂತ ಹೇಳ್ಬೋದು. ಯಾಕಂದರೆ ಪಾರ್ಕಿಂಗ್ ಪ್ಲೇಸಲ್ಲಿ ಜಾಗನೇ ಇರಲ್ಲ, ಹುಡ್ಕೊಂಡು ಹೋಗಬೇಕು. ಎಲ್ಲೋ ಪಾರ್ಕ್ ಮಾಡಿಬಿಟ್ಟು ನಾನು ಮಾರ್ಕೆಟ್ ಒಳಗಡೆ ಹೋದ್ವಿ. ಅಂದರೆ ಒಂದು ಕಟ್ಟು ಸೊಪ್ಪು ಇಷ್ಟು ದಪ್ಪ ಇರುತ್ತೆ, ಅದನ್ನು ಇಲ್ಲಿ ಹೊರಗಡೆ ಒಂದು ನಾಲ್ಕರಿಂದ ಐದು ಕಟ್ ಮಾಡ್ತಾರೆ. ಅದು ಬರೀ ಹತ್ತೇ ರೂಪಾಯಿ. ಒಂದೆರಡು ಕಟ್ ತೊಗೊಂಡ್ರು ಮಮ್ಮಿ, ನಮ್ಮದು ಹಬ್ಬಕ್ಕೆಲ್ಲ ಬೇಕು ಅಲ್ವಾ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ತಾತ ಬೇರೆ ಜೊತೇಲಿ ಬಂದಿದ್ರಲ್ವ, ಚೌಕಾಸಿ ಮಾಡ್ತಾರೆ ಮಾಡ್ತಾರೆ ಮಾಡ್ತಾರೆ, ಏನು ಕೇಳ್ತೀರಾ, ಇಡೀ ಮಾರ್ಕೆಟ್ನೇ ಸುತ್ತಿಸ್ಬಿಟ್ಟಿದ್ದಾರೆ. ಕಾಲು ನೋವೇ ಬಂತು, ಅಷ್ಟು ಸುತ್ತಿಸಿದ್ದಾರೆ. ಅಂದರೆ ನಮ್ಮಪ್ಪ ಹಳೇ ಇದರಿಂದನೂ ಗೊತ್ತು ಯಾರ್ಯಾರಿದ್ದಾರೆ ಮಾರ್ಕೆಟಲ್ಲಿ. ಅಂದರೆ ಅವರು ಒಂದು ಕಡೆ ಹೋಗ್ತೀವಿ ಅಂತಂದರೆ ಅಲ್ಲಿ ಪರಿಚಯ ಆಗ್ಬಿಡುತ್ತೆ. ಅದೆಷ್ಟು ವರ್ಷದಿಂದ ಬರ್ತಾರೋ ಮಾರ್ಕೆಟ್ಗೆ ಅನ್ನೋದು ಅಪ್ಪಂಗೆ ನನಗೂ ಗೊತ್ತಿಲ್ಲ. ಬಟ್ ಅವ್ರಿಗೆ ಇಂತಿಂಥವ್ರು ಇಲ್ಲೇ ಇದ್ದಾರೆ. ಆ ನಮ್ಮ ಅಪ್ಪನ ಫ್ರೆಂಡ್ಸು ಇಲ್ಲ ಅವರ ಮಕ್ಳುಗಳು, ಅಲ್ಲಿಗೆ ಹೋಗ್ಬೇಕು ನಮ್ಮಪ್ಪ. ನಾವಿಲ್ಲಿ ತಗೋತೀವಿ ಅಂತಂದ್ರೂ ಬಿಡಲ್ಲ, ಇಡೀ ಮಾರ್ಕೆಟ್ನೇ ಸುತ್ತಿಸ್ಬಿಟ್ರು. ಇನ್ನು ಹೂವಿರೋ ಪ್ಲೇಸಿಗೆ ಬಂದ್ವಿ ಅಂತಂದರೆ ಚಿಂದಿ ಅಂತಲೇ ಹೇಳ್ಬೋದು. ಎಲ್ಲ ಕೆಲಸ ಮುಗಿಸಿ ಬರೋ ಅಷ್ಟರಲ್ಲಿ ಮೂರುವರೆ ಆಗೋಯ್ತು. ಇನ್ನು ಬುಜ್ಜಿ ಮಮ್ಮಿ ಇಬ್ಬರು ಮಲಗಿದ್ರು. ಅಷ್ಟರಲ್ಲಿ ನಾನು ನನ್ನ ಕೆಲಸಗಳನ್ನ ಮುಗಿಸ್ಕೊಬರೋಣ ಅಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀನಿ. ನಾನು ಒಂದು ಹ್ಯಾಪಿ ನ್ಯೂಸ್ ಇದೆ ಅಂತ ಹೇಳಿದ್ದೆ. ಏನಪ್ಪ ಅಂತಂದರೆ ನನಗೆ ಬ್ರೈಡ್ ಸಿಕ್ಕಿದ್ದಾರೆ. ಬ್ರೈಡ್ ಮೇಕಪ್ಗೆ ಹೇಳಿದ್ದಾರೆ. ಸೊ ವೆರಿ ಸೂನ್ ತೋರಿಸ್ತೀನಿ. ಸೊ ಅವ್ರದ್ದು ಎರಡು ಸ್ಯಾರಿ ಇತ್ತು, ಅದನ್ನು ಬಾಕ್ಸ್ ಫೋಲ್ಡಿಂಗ್ ಮಾಡಬೇಕಿತ್ತು, ಪ್ರಿಪ್ಲೇಟಿಂಗ್ ಮಾಡಿ ಬಾಕ್ಸ್ ಫೋಲ್ಡಿಂಗ್ ಮಾಡಬೇಕಿತ್ತು. ಸೊ ನಾನು ಅದ್ರ ಕೆಲಸನ ಸ್ವಲ್ಪ ಮಾಡ್ಕೊಬೇಡ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ಬುಜ್ಜಿ ಏನಾದರೂ ಎದ್ದ ಅಂತಂದರೆ ನಿಜವಾಗ್ಲೂ ಆಗಲ್ಲ, ಮಮ್ಮಿ ಇದ್ದರೆ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಅವರು ತುಂಬ ಚಿಕ್ಕದು ಬೇಡ ಬ್ರೈಡ್ಗೆ, ತುಂಬ ದೊಡ್ಡ ಪ್ಲೇಟ್ಸು ಬೇಡ, ಇಷ್ಟಿದ್ರೆ ಸಾಕು. ಒಂದು ಫೋರ್ ನಾವು ಫಿಂಗರ್ನ ಇಟ್ಕೊಂಡ್ವಿ ಅಂದರೆ ಒಂದು ಫೋರ್ ಇದು ಬಂದರೆ ಸಾಕು ಅಂತ ಹೇಳಿದರು. ಸೊ ಅಷ್ಟನ್ನೇ ಮಾಡಿದ್ದೀನಿ ನಾನು. ಅದನ್ನು ಪ್ಲೀಟ್ಸ್ನ ಫಸ್ಟು ಕರೆಕ್ಟ್ ಮಾಡಿಕೊಂಡು ಆಮೇಲೆ ಐರನ್ ಎಲ್ಲ ಮಾಡಬೇಕು ಅಲ್ವಾ. ಫಸ್ಟು ಎಲ್ಲ ನೆರಿಗೆ ಎಲ್ಲ ಹಿಡಿದು, ಹಾಗಾಗಿ ನಾನು ಒಂದು ಮೆಷರ್ಮೆಂಟಲ್ಲಿ ಮಾಡ್ಕೋತಾ ಇದ್ದೆ. ನನ್ನಷ್ಟೇ ದಪ್ಪ ಇದ್ದಾರೆ, ನಿಮ್ಮಷ್ಟೇ ಉದ್ದ ಇದ್ದಾರೆ ಅಂತಂದರು. ಬ್ರೈಡ್ ಫ್ರೆಂಡ್ ಬಂದು ನನ್ನ ಜೊತೆ ಕಾಂಟ್ಯಾಕ್ಟಲ್ಲಿರೋದು ಆ್ಯಂಡ್ ಎಲ್ಲ ತಂದುಕೊಟ್ಟಿರೋದು ಅವರೇನೇ. ಎಷ್ಟಿದ್ರೆ ಸಾಕು ಮ್ಯಾಮ್, ನಮಗೆ ಇಷ್ಟೇ ಬೇಕು, ಸ್ವಲ್ಪ ಟ್ರೆಡಿಷ್ನಲ್ ಅವ್ರು ಜಾಸ್ತಿ, ಇಷ್ಟು ಬಂದರೆ ಸಾಕು ಅಂತ ಹೇಳಿದ್ರು. ನಾನು ಓಕೆ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತಾ ಇದ್ದೀನಲ್ವಾ, ಕರೆಕ್ಟಾಗಿ ಇಷ್ಟನ್ನೇ ಹಿಡ್ದಿದ್ದು. ಸ್ಯಾರಿ ಅಂತೂ ಮಸ್ತಿದೆ. ಬ್ರೈಡ್ ಆದ್ರೂ ಅಂದರೆ ಹೆವಿ ಹೆವಿ ಇರೋದು ತೊಗೊಂಡಿಲ್ಲ ಅವರು, ಚೆನ್ನಾಗಿರೋದನ್ನೇ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬೋದು ಅವ್ರಿಗೆ. ನೀವೇ ನೋಡ್ತಿರ್ತೀರಲ್ಲ ಬ್ರೈಡ್ಗೆ ಹೋದ್ಮೇಲೆ, ಖಂಡಿತವಾಗ್ಲೂ ತೋರಿಸ್ತೀನಿ. ಆ್ಯಂಡ್ ಯಾವ ರೀತಿ ಅವ್ರು ರೆಡಿ ಆಗ್ತಾರೆ, ಅವರ ಔಟ್ಫಿಟ್, ನೈಟ್ ರಿಸೆಪ್ಷನ್, ಮಾರ್ನಿಂಗ್ ಮುಹೂರ್ತ ಎಲ್ಲನೂ ತೋರಿಸ್ತೀನಿ, ಓಕೆನಾ. ಆ್ಯಂಡ್ ಇವಾಗ ಎಲ್ಲ ರೆಡಿ ಮಾಡ್ಕೋಬೇಕು ಬೇಗ ಬೇಗ. ನಾನು ವೀಡಿಯೋ ಮಾಡ್ಕೋತಾ ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ಫಸ್ಟು ಪ್ಲೇಟ್ಸ್ ಎಲ್ಲ ಹಿಡಿದು ಆಮೇಲೆ ಅರೇಂಜ್ ಮಾಡೋಣ ಅಂದ್ಬಿಟ್ಟು ಸುಮ್ಮನೆ ಅದೇ. ಹಾಗೆ ನಮ್ಮ ಅಡುಗೆ ಮನೆಗೆ ಬಂದರೆ ಪುಟ್ಟದಾಗಿ ಚೇಂಜಸ್ನ ಮಾಡ್ತಾ ಇದ್ದೀನಿ. ನಾನು ಮಾಡಿರೋ ಆರ್ಡರ್ಸ್ ಎಲ್ಲ ಒಟ್ಟಿಗೇನೂ ಬಂದಿಲ್ಲ, ಆ್ಯಂಡ್ ನಾನು ಒಂದೊಂದು ದಿನ ಬಿಟ್ಟು ಮಾಡಿದ್ದೆ, ಹಾಗಾಗಿ ಇವಾಗ ಬಂತು ಒಂದೆರಡು. ಈ ಲೀವ್ಸ್ ಏನಿದೆ ಅಲ್ವಾ, ಅದನ್ನು ಕಿಚನ್ ಹತ್ರ ಡೆಕೋರೇಟ್ ಮಾಡೋಣ, ಕಿಚನ್ ಯಾವಾಗಲೂ ಖಾಲಿ ಖಾಲಿ ಕಾಣಿಸುತ್ತೆ ಅಂತ ತರಿಸ್ದೆ. ಆ್ಯಂಡ್ ಎರಡು ಮ್ಯಾಟ್ನ ಕೂಡ ತರಿಸಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಎರಡು ಮ್ಯಾಟ್ ಬಂದಮೇಲೆ ಅನ್ನಿಸ್ತು ಇನ್ನೂ ಒಂದು ನಾಲ್ಕೈದು ಮ್ಯಾಟ್ನ ತರಿಸ್ಬೇಕು ಅಂತ. ಸೊ ಅದನ್ನು ಕೂಡ ಆರ್ಡರ್ ಮಾಡಬೇಕು. ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಏನೋ ಒಂಥರ ಕಿಚನ್ ಗ್ರೀನ್ ಗ್ರೀನಾಗಿ ಕಾಣಿಸ್ತಾ ಇದೆ. ನನಗೆ ಲೈಕ್ ಆಯಿತು. ಸೊ ಇನ್ನೂ ಸ್ವಲ್ಪ ಮೇಕ್ ಓವರ್ ಮಾಡೋಣ ಕಿಚನ್ಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಯಾವಾಗ ತರಿಸ್ತೀನಿ, ಯಾವಾಗ ಹಾಕ್ತೀನಿ. ಡೀಟೇಲ್ಸ್ ಬೇಕು ಅಂತಂದರೆ ಕಂಪ್ಲೀಟ್ ಮೇಕ್ ಓವರ್ ಆದಮೇಲೆ, ಕಿಚನ್ ಮೇಕ್ ಓವರ್ ಆದಮೇಲೆ ಖಂಡಿತವಾಗ್ಲೂ ತೋರಿಸ್ತೀನಿ. ಹಾಗೆ ನಮ್ಮ ಡೈನಿಂಗ್ ಏರಿಯಾ ಕೂಡ ಸ್ವಲ್ಪ ಚೇಂಜ್ ಆಗಿದೆ, ಅದನ್ನು ಕೂಡ ತೋರಿಸ್ತೀನಿ. ಇಲ್ಲಿದ್ದಿದ್ದು ಎಲ್ಲ ಶಿಫ್ಟ್, ಡೈನಿಂಗ್ ಟೇಬಲ್ ಏನಿದೆ ಪುಟಾಣಿದು ಅದನ್ನು ಈ ಕಡೆ ಶಿಫ್ಟ್ ಮಾಡಿದ್ದೀವಿ. ಇಲ್ಲಿದ್ದಿದ್ದ ಟೇಬಲ್ನ ತೆಗೆದು ಆ ಕಡೆ ಶಿಫ್ಟ್ ಮಾಡಿದ್ದೀವಿ. ಸ್ವಲ್ಪ ಚೇಂಜಸ್, ಡ್ರೆಸ್ಸಿಂಗ್ ಟೇಬಲ್ನ ಕೂಡ ಈ ಕಡೆ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಮನೆಗೆ ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಇಬ್ಬರು ಬಂದಿದ್ದರು. ಮದುವೆ ಇತ್ತು ಯಾವುದೋ ಒಂದು ರಿಲೇಟಿವ್ಸ್ದು ಅಂತ ಅಂದ್ಬಿಟ್ಟು. ಹಾಗೆ ನಮ್ಮ ಅಪ್ಪನೂ ಕೂಡ ಬಂದಿದ್ದರು. ಎಲ್ಲ ಏನೋ ಮಾತಾಡ್ತಾ ಇದ್ದಾರೆ, ಮಾತು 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 ಮಾತೇ ಮುಗಿಯಲ್ಲ. ಸೊ ಗೊತ್ತು ಅಲ್ವಾ ಫ್ಯಾಮಿಲೀಸ್ ಅಂತ ಅಂದರೆ ಎಷ್ಟೋ ದಿನ ಆದಮೇಲೆ ಮೀಟ್ ಮಾಡ್ತಾರೆ, ಅದು ಇದು ಅಂದ್ಕೊಂಡು ಮಾತಾಡ್ತಾನೆ ಇದ್ದರು. ನಾನು ಓಕೆ, ಕೆಲಸಗಳ ನಡುವೆ ವೀಡಿಯೋನೇ ಮಾಡ್ಕೊಳಕ್ಕಾಗಿರಲಿಲ್ಲ, ಇದನ್ನೇ ಒಂದು ಚಿಕ್ಕ ಪುಟಾಣಿ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ಬಿಟ್ಬಿಟ್ಟಿದ್ದೆ. ಸೊ ಮಾತಾಡ್ತಾಯಿದ್ರು. ಮದುವೆಗೆ ಹೋಗೋಕೆ ಇನ್ನೂ ಒಂದು ಹಾಫ್ ಆ್ಯನ್ ಅವರ್ ಟೈಮ್ ಇದೆ. ನಾನು ಎಲ್ಲರಿಗೂ ಟೀ ಕುಡೀರಿ, ಕಾಫಿ ಕುಡೀರಿ, ಊಟ ಮಾಡಿ ಅಂದ್ಕೊಂಡೆಲ್ಲ ಹೇಳ್ತಿದ್ದೆ. ನಮ್ಮಪ್ಪ ಏನು ಬೇಡ ಬಂದು ಕೂತ್ಕೋ, ನಿಮ್ಮದೇ ಕೆಲಸಗಳು ಸಾವಿರ ಇದೆ, ಬೇಜಾರು ಮಾಡಿಬಿಟ್ಟಿದ್ದೀರಾ, ಅದ್ರ ಮಧ್ಯೆ ಸುಮ್ಮನೆ ಯಾಕೆ ಸ್ಟ್ರೆಸ್ ಮಾಡ್ಕೋತೀರಾ ಅಂತ. ಅವಾಗ ತಾನೇ ಮುಗ್ದಿತ್ತು, ಅವ್ರು ಬರೋದಕ್ಕೂ ಕೆಲಸ ಮುಗಿಸಿ ಎದ್ದೇಳೋದಕ್ಕೂ ಒಂದಾಗಿತ್ತು. ಇನ್ನು ಬಟ್ಟೆಗಳು ಸ್ವಲ್ಪ ಇತ್ತು, ಅದನ್ನು ತರೋದಕ್ಕೆ ಅಂತ ನಾನು ಮಮ್ಮಿ ಹೋದ್ವಿ. ನೋಡಿದ್ರೆ ಮಮ್ಮಿ ತಂದಿಟ್ಬಿಟ್ಟು ಬಟ್ಟೆ ಇದೆ ಎತ್ಕೋ, ಬಟ್ಟೆ ಇದೆ ಎತ್ಕೋ ಅಂತ ಇದ್ರು. ಸೊ ತಂದಿದ್ದೀರಲ್ಲ ಅಂತ ಅಂದೆ. ಹ್ಞೂ ತಂದಿದ್ದೀನಿ ಬಿಡು, ಮಡ್ಚು ಆಯ್ತಲ್ಲ ಅಂದ್ಬಿಟ್ಟು ನಮ್ಮ ಅಕ್ಕ ಬಂದು ಅವರು ಮಡ್ಚೋಕೆ ಕೂತ್ಕೊಂಡ್ರು. ಅಂದರೆ ಹಂಗೆ ಏನಾದ್ರು ಕೆಲಸ ಮಾಡ್ತಿದ್ದಾರೆ ಅಂತ ಅಂದರೆ ಅವರು ಕೈ ಜೋಡಿಸ್ಕೊಂಡು ಕೆಲಸಗಳನ್ನ ಮಾಡಿಬಿಡ್ತಾ ಇರ್ತಾರೆ. ಸೊ ನಾನು ಸ್ವಲ್ಪ ರೂಮಲ್ಲಿ ಬಟ್ಟೆ ಎಲ್ಲ ಎತ್ತಿಡಬೇಕಿತ್ತು, ಅದನ್ನು ಎತ್ತಿಡೋಣ ಅಂತ ಹೋಗ್ತಾ ಇದ್ದೆ. ಒಂದು ಸ್ವಲ್ಪ ಸಣ್ಣ ಪುಟ್ಟ ಬಿಟ್ಟರೆ ಇನ್ನೇನು ಕೆಲಸ ಇಲ್ಲ, ಹಬ್ಬದ ಕೆಲಸ ಕಂಪ್ಲೀಟಾಗಿ ಮುಗಿಸ್ದ್ವಿ ಅಂತ ಹೇಳ್ಬೋದು. ಆ್ಯಂಡ್ ಹಬ್ಬ ಅಂತಂದರೆ ಮಾರಿ ಹಬ್ಬದ ಸೀಸನ್ ಇವಾಗ ಅಲ್ವಾ, ನಮ್ಮದು ಕೂಡ ಊರಲ್ಲಿ ಮಾರಿ ಹಬ್ಬ. ಸೊ ನಾನು ಸ್ಯಾರಿ ಎಲ್ಲ ರೆಡಿ ಮಾಡಿ ಒಂದು ಯಾವಾಗ ಗೊತ್ತಾ, ಗೌರಿ ಹಬ್ಬದಲ್ಲಿ ಮಮ್ಮಿ ತಗೊಂಡಿದ್ದ ಸ್ಯಾರಿನ ನಾನು ಇದುವರೆಗೂ ಒನ್ ಟೈಮು ವೇರ್ ಮಾಡಿಲ್ಲ. ಸೊ ಸ್ಯಾರಿ ಅಂತಂದರೆ ಸ್ವಲ್ಪ ದೂರನೇ ನನಗೆ, ಜಾಸ್ತಿ ಎಲ್ಲೂ ನಾನು ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋಗಲ್ಲ ಅಲ್ವಾ. ಏನಾದರೂ ತುಂಬ ಗ್ರ್ಯಾಂಡ್ ಫಂಕ್ಷನ್ ಇತ್ತು ಅಂತಂದರೆ ಮಾತ್ರ ಸ್ಯಾರಿಗಳನ್ನ ಹಾಕೋದು, ಇಲ್ಲಾಂದರೆ ಹಾಕೋದಿಲ್ಲ. ಸೊ ಹಾಗಾಗಿ ಸ್ಯಾರಿ ಹಾಗೆ ಇದೆ. ನಾನು ನಾಳೆ ಬರೋ ವ್ಲಾಗಲ್ಲಿ ತೋರಿಸ್ತೀನಿ ನನ್ನ ಸ್ಯಾರಿ ಹೆಂಗಿದೆ, ಯಾವ ಥರ ನಾನು ರೆಡಿ ಆಗಿದೆ ಅಂತ. ವೆಯ್ಟ್ ಮಾಡ್ತಾರೆ. ಆ್ಯಂಡ್ ನಾನು ಕೂಡ ತುಂಬಾ ಎಕ್ಸೈಟಿಂಗ್ ಆಗಿದ್ದೀನಿ, ಹೆಂಗೆ ರೆಡಿ ಆಗ್ತೀನಿ, ಊರಿಗೆ ಹೋಗ್ತಾ ಇದ್ದೀನಿ. ಅಂದರೆ ವರ್ಷಕ್ಕೊಂದು ಟೈಮ್ ಹೋಗಿ ಜಾತ್ರೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತೀವಿ, ಜಾತ್ರೆ ನೋಡಿಕೊಂಡು. ಸೊ ಈ ಸಲನೂ ಹಾಗೆ. ಬಟ್ ಹಬ್ಬ ಅಂತ ಬಂತು ಅಂತಂದರೆ ಕಂಪ್ಲೀಟ್ ಕ್ಲೀನಿಂಗ್ ಮಾಡಬೇಕು, ತುಂಬಾ ಚೆನ್ನಾಗಿ ಎಲ್ಲ ಕ್ಲೀನ್ ಆಗಬೇಕು. ಆ್ಯಂಡ್ ಎಲ್ಲ ಹೋಗ್ತಾ ಇದ್ದಾರೆ ಇವಾಗ, ಮದುವೆಗೆ ಟೈಮ್ ಆಯಿತು ಅಲ್ವಾ.
ಅವರು ಹೋದರು. ಆ್ಯಂಡ್ ನಾನು ಬರ್ತಾ ಸ್ಯಾಂಡಲ್ಸ್ನ ತೊಗೊಂಡು ಬಂದಿದ್ದೆ, ಅದನ್ನು ತೋರಿಸ್ಬೇಕಿತ್ತು, ತೋರಿಸಿರ್ಲಿಲ್ಲ. ಇನ್ನು ತರಕಾರಿ ಅದು ಇದು ಎಲ್ಲ ಆಲ್ರೆಡಿ ವೀಡಿಯೋ ಮಾಡೋಕ್ಕೆ ಮುಂಚೆನೇ ಎಲ್ಲ ಅರೇಂಜ್ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಎತ್ತಿಡಬೇಕಿತ್ತಲ್ಲ, ಎಲ್ಲ ಎತ್ತಿಟ್ಬಿಟ್ವಿ. ಆ್ಯಂಡ್ ಇದು ನನ್ನ ಸ್ಲಿಪ್ಪರ್ಸ್ ಫಸ್ಟು ಚೆನ್ನಾಗಿದೆ ಅಲ್ವಾ, ಹೈ ಹೀಲ್ಡ್, ಸ್ವಲ್ಪ ಹೀಲ್ಡ್ನ ತೊಗೊಂಡೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಆ್ಯಂಡ್ ನನಗೆ ಕಂಫರ್ಟೇಬಲ್ ಅಂತ ಅನ್ನಿಸ್ತು ವಾಕ್ ಮಾಡೋದಕ್ಕೆಲ್ಲ. ಅಂದರೆ ಇದೆಲ್ಲ ಗಮ್ ಹೋಗುತ್ತೆ, ಬಟ್ ವಾರಂಟಿ ಗ್ಯಾರಂಟಿ ಏನೂ ಇರಲ್ಲ. ಇದಕ್ಕೇ ನಾನು ಏಯ್ಟ್ ಫಿಫ್ಟಿ ರುಪೀಸ್ ಕೊಟ್ಟಿದ್ದೀನಿ. ಆ್ಯಂಡ್ ಮಮ್ಮಿನೂ ಸ್ಲಿಪ್ಪರ್ ತೊಗೋಬೇಕು ಅಂತ ಅಂದರೆ ಮಮ್ಮಿಗೊಂದು ಕೊಡಿಸ್ದೆ. ಚೆನ್ನಾಗಿದೆ, ಕ್ವಾಲಿಟಿ ಇಷ್ಟ ಆಯಿತು. ಬಟ್ ಎಷ್ಟು ದಿನ ಬಾಳಿಕೆ ಬರುತ್ತೆ ಏನೋ ಗೊತ್ತಿಲ್ಲ, ನೋಡೋಣ. ಬಟ್ ನೋಡೋದಕ್ಕೆ ಇಷ್ಟ ಆಯಿತು. ಸ್ಲಿಪ್ಪರ್ಸ್ ಎಲ್ಲ ಏನು ಮಾಡೋದು, ಹಾಕೋಬೇಕು ಅಂದರೆ ಹಾಕೋಬೇಕು ಅಷ್ಟೇನೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಕೆಲಸಗಳ ನಡುವೆ ನೀಟಾಗಿ ಎಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೆಲಸದ ಬ್ಯುಸಿ ಹಂಗಿರುತ್ತೆ. ಸೊ ವಿಡಿಯೋ ಮಾಡ್ಕೋತಾ ಕೆಲಸ ಮಾಡ್ತೀವಿ ಅಂತಂದರೆ ಇನ್ನೂ ಡಬಲ್ ಟೈಮ್ ಆಗುತ್ತೆ. ಹಾಗಾಗಿ ಅಷ್ಟೊಂದು ವಿಡಿಯೋ ಮಾಡಿಕೊಂಡು ಕೆಲಸಗಳನ್ನ ಮಾಡಿಲ್ಲ. ಆ್ಯಂಡ್ ಸ್ಲಿಪ್ಪರ್ಸ್ ಚೆನ್ನಾಗಿದೆಯಾ ಅಂತ ಕಾಮೆಂಟ್ ಮಾಡಿ. ಮಮ್ಮಿದೂ ಅಷ್ಟೇನೆ ಈ ಥರ ಸ್ಲಿಪ್ಪರ್ಸ್. ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching. Bye bye.